ಶಿವಮೊಗ್ಗದಲ್ಲಿ ಅಕ್ಟೋಬರ್ 2ರಂದು ಶರನ್ನವರಾತ್ರಿ ಮಹೋತ್ಸವದ ಅಂಗವಾಗಿ ದೊಡ್ಡಮ್ಮ ದೇವಿ ಅನುಗ್ರಹ ರಾಷ್ಟ್ರೀಯ ಪುರಸ್ಕಾರ ಮತ್ತು ಲಲಿತ ಪುರಸ್ಕಾರ ಸಮಾರಂಭ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಗೆಜ್ಜೆನಹಳ್ಳಿ ಸಮೀಪ ನಡೆಯಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾತಾ ಚೈತನ್ಯಮಯಿ ಮಾಡಲಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ನ ಸುಂದರ್ ರಾಜ್ ಮಾಹಿತಿ ಕೊಟ್ಟರು.
ಈಗ 2023ರಲ್ಲಿ 23ರಿಂದ 3 ಪ್ರತಿ ವರ್ಷವೂ ಒಂದೊಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ದೊಡ್ಡಮ್ಮ ದೇವಿ ಅನುಗ್ರಹ ರಾಷ್ಟ್ರೀಯ ಪ್ರಶಸ್ತಿ ಅಂತ 1 ಲಕ್ಷ ರೂಪಾಯಿ ಪ್ರಶಸ್ತಿ ಜೊತೆಗೆ ಫಲಕ ಮತ್ತು ಗೌರವವನ್ನು ನೀಡತಕ್ಕಂಥದ್ದು. ಮೊದಲನೇ ಸಾರಿ 23ರಲ್ಲಿ ಗುಲ್ಬರ್ಗದ ಒಬ್ಬ ವ್ಯಕ್ತಿ ಕುಷ್ಠರೋಗಿಗಳ ಸೇವೆಯನ್ನು ಅವ್ಯಾಹತವಾಗಿ 25 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಕೊಟ್ವಿ ನಾವು, ಹನುಮಂತ ದೇವನೂರ್ ಅಂತ. ಎರಡನೇದು, ಕಳೆದ ವರ್ಷ ನಾವು ಮಧುರೈನ ಒಬ್ಬ ನಾರಾಯಣನ್ ಕೃಷ್ಣನ್ ಅಂತಕ್ಕಂಥವರು ಸುಮಾರು 500 ಜನ ಈ ಅಂಗವಿಕಲರಿಗೆ ಮತ್ತು ಮಾನಸಿಕ ಅಸ್ವಸ್ಥರಿಗೆ ಅವರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರನ್ನು ಗುರುತಿಸಿದ್ವಿ. ಈ ವರ್ಷ ಇಂದೂರು, ಮಧ್ಯಪ್ರದೇಶದ ಇಂದೂರಿನಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅಂತಂದರೆ, ಶಂಕರ್ಲಾಲ್ ಗಾರ್ಗ್ ಅಂತಕ್ಕಂಥವರು, ಅವರು ಒಂದು 22 ಎಕರೆ ಒಂದು ಬೆಟ್ಟವನ್ನು, ಅದು ಕಲ್ಲಿನಿಂದ ಕೂಡಿರ್ತಕ್ಕಂಥ ಬೆಟ್ಟವನ್ನು ತಮ್ಮ ಸ್ವಂತ ಖರ್ಚಿನಿಂದ ಅಲ್ಲಿ ಈಗ ಒಂದು ದಟ್ಟವಾಗಿರ್ತಕ್ಕಂಥ ಕಾಡನ್ನು ಬೆಳೆಸಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಅಲ್ಲಿ ಕೇಸರಿಯನ್ನು ಸಹ ಬೆಳೀತಾರೆ ಅಂಥ ಒಂದು ಉಷ್ಣ ಪ್ರದೇಶದಲ್ಲಿ. ಅದಕ್ಕೆ ಅವರು ಕೇಸರ್ ಪರ್ವತ್ ಅಂತ ಹೆಸರಿಟ್ಟಿದ್ದಾರೆ. ಅವರ ಒಂದು ಸೇವೆಯನ್ನು ಗುರುತಿಸಿ ಈ ವರ್ಷ ನಾವು ಈ ಪ್ರಶಸ್ತಿಯನ್ನು, ರಾಷ್ಟ್ರೀಯ ಪ್ರಶಸ್ತಿಯನ್ನು ಅವರಿಗೆ ಇದೇ ಅಕ್ಟೋಬರ್ 2ನೇ ತಾರೀಕು ನಮ್ಮ ಈ ವಿಜಯದಶಮಿ ದಿವಸ ಅವರಿಗೆ ನೀಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಸಹ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ನೀಡಬೇಕಾಗಿ ಕೇಳ್ಕೊಳ್ತೀವಿ. ಇದ್ರ ಜೊತೆಗೆ ಶ್ರೀ ಲಲಿತಾ ಪುರಸ್ಕಾರ ಅಂತ ಮೊದಲನೇ ವರ್ಷ 23ರಲ್ಲಿ ಕಾಮಾಕ್ಷಮ್ಮನವರಿಗೆ, 24ರಲ್ಲಿ ಮುಕ್ತಾ ಭಟ್ ಅವರಿಗೆ ಮತ್ತು ಈ ವರ್ಷ ಆಶಾ ಆರ್ ಕುಮಾರ್ ಅಂತಕ್ಕಂಥವ್ರಿಗೆ ನಾವು ಶ್ರೀ ಲಲಿತಾ ಪುರಸ್ಕಾರವನ್ನು ಕೊಡ್ತಾ ಇದ್ವಿ. ಇದು 10,000 ರೂಪಾಯಿಗಳ ಒಂದು ಪ್ರಶಸ್ತಿಯ ಮೊತ್ತವನ್ನು ಹೊಂದಿರತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಗಳು ಸಹ ಇಲ್ಲಿ ನಡೀತಾ ಇದೆ. ಇದರ ಜೊತೆಗೆ ಚಂಡಿಕಾ ಹೋಮ, ಮುಕ್ತಾ ಭಟ್ ನೇತೃತ್ವದಲ್ಲಿ ದುರ್ಗಾ ಕವಚ ಪಠಣ, ಗಾಯತ್ರಿ ವಿಶ್ವಕರ್ಮ ಭಜನಾ ಮಂಡಳಿಯವರಿಂದ ಅನ್ನಪೂರ್ಣ ಕಾಳಾಚಾರ ನೇತೃತ್ವದಲ್ಲಿ ಭಜನೆ, ದೊಡ್ಡಮ್ಮ ದೇವಿ ಉತ್ಸವ ಮೆರವಣಿಗೆ, ತೊಟ್ಟಿಲು ಶಾಸ್ತ್ರವನ್ನು ಸಹ ನಡೀತಾ ಇದೆ. ಭಕ್ತರಿಗೆ ಜ್ಞಾನ ದಾಸೋಹದ ಜೊತೆಗೆ ಭಕ್ತಿ ಚಿಂತನ, ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆಯನ್ನು ಸಹ ಏರ್ಪಾಟು ಮಾಡಲಾಗಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ಶುಲ್ಕ ಆಗಲಿ, ದೇಣಿಗೆ ಆಗಲಿ ಕೊಡಬೇಕು ಅಂತಕ್ಕಂಥ ಯಾವುದೇ ನಿರ್ಬಂಧ ಇಲ್ಲ.
ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸಿ ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಬಡಿದೆಬ್ಬಿಸುವ ಏಕೈಕ.